Welcome back to my channel. ಪರಿಹಾರ ಶಾಸ್ತ್ರಗಳಲ್ಲಿ ಹಣದ ಅವಶ್ಯಕತೆಗೆ ಬೇಕಾಗಿರುವ ಪರಿಹಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳು ಇದೆ ಸ್ನೇಹಿತರೆ. ಅದರಲ್ಲಿ ಎರಡು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ನಮಗೆ ಮನೆಯಲ್ಲಿ ಹಣದ ಅವಶ್ಯಕತೆ ನಾನಾ ರೂಪದಲ್ಲಿದೆ, ಅದನ್ನು ಯಾವ ರೀತಿ ನಮಗೆ ಮಾರ್ಗಗಳು ಕಾಣಿಸ್ತಾ ಇಲ್ಲ ಅನ್ನುವ ಎಷ್ಟೋ ಜನ ಇದ್ದಾರೆ. ಅದರಲ್ಲಿ ಈ ಸರಳ ವಿಧಾನದ ಎರಡು ಪರಿಹಾರಗಳನ್ನ ನೀವು ಕೂಡ ತಿಳ್ಕೊಳ್ಳಿ. ಅದನ್ನು ಮಾಡ್ಕೊಳ್ಳೋದು ತುಂಬ ಸುಲಭ, ಅದರ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ, ತಾಯಿಯ ಅನುಗ್ರಹ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ನಮಗೆ ಈ ದುಡಿತಾ ಇದ್ದೀವಿ, ಆದರೆ ಹತ್ತು ರೂಪಾಯಿ ದುಡಿದ್ರೆ ನೂರು ರೂಪಾಯಿ ಖರ್ಚು ಮಾಡ್ಕೊಳ್ತೀವಿ, ಅಂದರೆ ಇನ್ನು ತೊಂಬತ್ತು ರೂಪಾಯಿ ನಾವು ಸಾಲನೇ ಮಾಡ್ಕೊಂಡಿರ್ತೀವಿ. ಖರ್ಚು ಜಾಸ್ತಿ ಆಗ್ತಾ ಇದೆ, ನಮಗೆ ಆದಾಯ ಕಡಿಮೆ ಇದೆ ಅನ್ನೋರು ತುಂಬ ಜನ ಇದ್ದಾರೆ. ಅದಕ್ಕೆ ಇಲ್ಲಿ ನೀವು ದಾಸವಾಳದ ಹೂವು, ಕೆಂಪು ದಾಸವಾಳದ ಹೂವು ತಗೊಳ್ಳಿ ಸ್ನೇಹಿತರೆ. ಒಂದೇ ಒಂದು ತಗೊಳ್ಳಿ, ಚೆನ್ನಾಗಿರುವಂಥದ್ದನ್ನ ಒಂದು ತಗೊಂಡು ಗಾಜಿನ ಒಂದು ಬಟ್ಲು, ಎಷ್ಟು ದೊಡ್ಡದೋ ಚಿಕ್ಕದೋ ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ಚೆನ್ನಾಗಿರುವಂಥ ನೀರನ್ನು ಹಾಕಿ ಆ ಬಟ್ಲಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಬೇಕು ಸ್ನೇಹಿತರೆ. ಆ ಕಲ್ಲುಪ್ಪನ್ನು ಹಾಕಿ ನೀವು ಕೈಯಲ್ಲೇ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಬೇಕು. ಅಂದರೆ ಗಾಜಿನ ಬಾ ಒಂದು ಬೌಲನ್ನು ಕ್ಲೀನ್ ಮಾಡಬೇಕು. ಆ ಕಲ್ಲುಪ್ಪನ್ನು ನಾವು ಹಾಕಿರುವಂಥ ನೀರಿರುತ್ತೆ, ಅದನ್ನು ಶುದ್ಧವಾಗಿ ಅದರಲ್ಲೇ ತೊಳೆದುಬಿಟ್ಟು ಅದನ್ನು ಎತ್ತಿ ಇಟ್ಬಿಟ್ಟು ಸ್ವಲ್ಪ ಹಳದಿ ಹಾಕಿಬಿಟ್ಟು ನೀರು ಮಾಡ್ಕೊಳ್ಬೇಕು. ಅಂದರೆ ನೀರು ಮಿಕ್ಸ್ ಮಾಡಬೇಕು, ಹಳದಿ ನೀರು. ನಿಮಗೆ ಮನೆಯಲ್ಲಿ ರೋಸ್ ವಾಟರ್ ಏನಾದರೂ ಇದ್ದರೆ ಸ್ವಲ್ಪ ರೋಸ್ ವಾಟರ್ ಹಾಕಿ, ಇಲ್ಲಾಂದರೆ ಗಂಗಾಜಲ ಇರುತ್ತೆ ಪೂಜೆಗೆ ಅಂತ ನಾವು ಇಟ್ಕೊಂಡೇ ಇರ್ತೀವಿ. ಇವೆರಡರಲ್ಲಿ ಯಾವುದಾದ್ರೂ ನೀವು ಹಳದಿ ನೀರಿಗೆ ಮಿಕ್ಸ್ ಮಾಡ್ಕೊಳ್ಬಹುದು. ಆಮೇಲೆ ಈ ದಾಸವಾಳದ ಹೂವು ಹೇಳಿದೆ ಅಲ್ವಾ, ಅದನ್ನು ನೀರಲ್ಲಿ ಅಂದರೆ ಈ ಹಳದಿ ನೀರಲ್ಲಿ ಅದ್ದುಬಿಟ್ಟು ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಾದರೂ ಇದ್ದರೆ ಸ್ನೇಹಿತರೆ, ಅವ್ರ ಕೈಯಲ್ಲಿ ಈ ಪರಿಹಾರನ ಮಾಡಿಸ್ಕೊಳ್ಳಿ. ಅಂದರೆ ಅವರು ಇದನ್ನ ಮಾಡಿಬಿಟ್ಟು ಆ ನೀರಲ್ಲಿ ಹೂವನ್ನ ಅದ್ದಬೇಕು. ಅದ್ಬಿಟ್ಟು ನಿಮ್ಮ ಮುಖದ ಹತ್ತಿರ ಕ್ಲಾಕ್ ವೈಸು ಮೂರು ಸರಿ ತಿರುಗಿಸ್ಬಿಟ್ಟು ಅದನ್ನು ಯಾರೂ ತುಳಿದೇ ಇರುವ ಗಿಡಗಳ ಕೆಳಗೆ, ನಿಮ್ಮ ಮನೆಗಳ ಹತ್ರ ಪಾಟ್ ಇಟ್ಟಿರ್ತೀರಲ್ವ, ಅದ್ರ ಕೆಳಗಡೆ ಹಾಕಬಹುದು. ಒಂದು ಪರಿಹಾರ. ಇನ್ನೊಂದು ಬಂದು ಶನಿವಾರದ ಸಮಯ, ಯಾರು ಶನಿವಾರ ಎಂಟು ಶನಿವಾರಗಳು ಈ ಪರಿಹಾರನ ಮಾಡ್ಕೊಳ್ತಾರೋ ಅವ್ರಿಗೆ ಸಾಕಷ್ಟು ಜೀವನದಲ್ಲಿ ಹಣಕಾಸಿನ ಎಷ್ಟು ಅವಶ್ಯಕತೆ ಇದೆಯೋ ಅದರ ಡಬಲ್ ನಮಗೆ ಆದಾಯ ಹೆಚ್ಚಾಗುತ್ತೆ ಸ್ನೇಹಿತರೆ. ನಮ್ಮ ಕಷ್ಟಗಳೆಲ್ಲ ತೀರೋಗುತ್ತೆ. ಯಾವಾಗ ಯಾವ ಥರ ಅಂತ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತೀನಿ. ಶನಿವಾರದ ಸಮಯ ನಿಮಗೆ ಅರಳಿ ಮರ ಕರೆಕ್ಟಾಗಿ ದೇವಸ್ಥಾನಗಳ ಹತ್ತಿರ ಇರುತ್ತೆ. ಯಾವುದೇ ಕಾರಣಕ್ಕೂ ಶನಿವಾರದ ಸಮಯ ಎಲೆನ ನಾವು ಕಿತ್ಕೊಂಡು ಬರಬಾರ್ದು ಮರದಿಂದ.
ಕೆಳಗಡೆ ಬಿದ್ದಿರುತ್ತೆ. ಚೆನ್ನಾಗಿರುವಂಥ ಒಂದು ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ನೀವು ತೊಳೆದು ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಹಾಗೆ ಇಟ್ಬಿಡಿ. ಆ ತೇವಾಂಶ ಎಲ್ಲ ಹೋದ್ಮೇಲೆ ಅರಿಶಿಣನ ಕಲಿಸ್ಬಿಟ್ಟು ಸ್ವಸ್ತಿಕ್ ಅಂತ ಬರಿಬೇಕು. ಕಲಿಸುವಾಗ, ಅರಿಶಿಣವನ್ನು ಕಲಿಸುವಾಗ ನೀವು ಗಂಗಾಜಲ ಅಥವಾ ರೋಸ್ ವಾಟರ್ ಇವೆರಡರಲ್ಲಿ ಯಾವುದಾದ್ರೂ ಮಿಕ್ಸ್ ಮಾಡಿ ಸ್ವಸ್ತಿಕ್ ಅಂತ ಬರೆದುಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಮತ್ತೆ ಬರುವ ಶನಿವಾರ ಅದನ್ನು ತಗೊಂಡೋಗಿ ಗಿಡದ ಬುಡದಲ್ಲಿ, ಅಂದರೆ ನೀವು ಅರಳಿ ಮರದ ಮರದ ಹತ್ರ ತಗೊಂಡು ಬಂದಿರ್ತೀರ, ಅಲ್ಲೇ ಹಾಕ್ಬಿಟ್ಟು ಮತ್ತೆ ಬರುವ ಶನಿವಾರ ಮತ್ತೊಂದು ಎಲೆಯನ್ನು ತೆಗೆದುಕೊಂಡು ಬಂದು ಸೇಮ್ ಅದೇ ಥರ ಮಾಡ್ಕೊಳ್ಳಿ. ಈ ರೀತಿ ಶೆಣ್ ಎಂಟು ಶನಿವಾರ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಎಂಟು ಶನಿವಾರ ಮಾಡ್ಕೊಳ್ಳೋದಕ್ಕಾಗುವುದಿಲ್ಲ, ಹಾಗೆ ಸರಳ ವಿಧಾನದಲ್ಲೇ ತಿಳಿಸ್ಕೊಡಿ ಅಂದರೆ ಸೇಮ್ ಇದೇ ಥರನೇ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟು ನೀವು ಸಿಂಧೂರದಲ್ಲಿ ಹ್ರೀಮ್ ಅಂತ ಬರಿಬೇಕು. ಹ್ರೀಮ್ ಅಂತ ಬರೆದುಬಿಟ್ಟು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡಿ ಸಾಕು. ಈ ರೀತಿ ನೀವೇನಾದರೂ ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮಗೆ ಎಷ್ಟೇ ಒಂದು ಹಣಕಾಸಿನ ಸಮಸ್ಯೆಗಳು ಇದ್ದರೂ, ತಾಪತ್ರಯಗಳಿದ್ರೂ ಅದನ್ನು ತೀರಿಸುತ್ತೆ. ತುಂಬ ಸುಲಭವಾದ ವಿಧಾನ ಸ್ನೇಹಿತರೆ. ಈ ಪರಿಹಾರಗಳನ್ನ ನೀವು ಕೂಡ ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳನ್ನು ನೀಗಿಸ್ಕೊಳ್ಳಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.